ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back my YouTube channel. So friends, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಈಗ ಟೈಮ್ ಆಲ್ಮೋಸ್ಟ್ 5 o'clock ಆಗಿದೆ. ಸೊ ಈಗ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸುಮಾರು ದಿನಗಳಾದಮೇಲೆ ಬ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಬ್ಲಾಗ್ಸ್ನ ಮಾಡೋಣ ಅಂದರೆ ಏನೋ ಒಂದೊಂದು ಇದೇ ಇರುತ್ತೆ, ಆಗಲ್ಲ. ಆಮೇಲೆ ಈಗ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಈಗಲೂ ಸ್ವಲ್ಪ ಏನಂದರೆ ಫುಲ್ ಎಲ್ಲ ಕೋಲ್ಡ್ ಆಗಿರೋದು ಮತ್ತು ಫೀವರ್ ಇರೋದ್ರಿಂದ ಮಾಡೋಣ, ವಿಡಿಯೋ ಮಾಡಿಬಿಡೋಣ ಅಂತಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬ ರಿಕ್ವೆಸ್ಟೆಡ್ ವಿಡಿಯೋ. ಪಾಪ ನಮ್ಮ ವ್ಯೂವರ್ಸು ಯಾವಾಗಲೂ ಕೇಳೋರು, ಅಕ್ಕ ಹಸುಗಳು ವಿಡಿಯೋ ಮಾಡಿ ಅಂತಂದ್ಬಿಟ್ಟು. ಅದಕ್ಕೆ ಇವತ್ತು ಹಸುಗಳು ವಿಡಿಯೋ ಮಾಡೋಣ, ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ ಅಂದ್ಬಿಟ್ಟು ಇವತ್ತು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ ಈಗ. ಸೊ ಹಾಲೆಲ್ಲ ಕರೆದಿದ್ದೆಲ್ಲ ಆಯಿತು. ಈಗಿನ ಹಸುಗಳಿಗೆಲ್ಲ ಹುಲ್ಲೆಲ್ಲ ಹಾಕಿದ್ದೆಲ್ಲ ಕೆಲಸ ಎಲ್ಲ ಆಯಿತು ಹಸುಗಳ ಹತ್ರ ಎಲ್ಲ. ಸೊ ಕೆಲವೊಂದು ನಮ್ಮ ಹಸುಗಳ ಮನೇಲಿ ಬದಲಾವಣೆ ಆಗಿದೆ. ಸೊ ಅದು ಏನು ಎತ್ತ ಅನ್ನೋದನ್ನು ಶೇರ್ ಮಾಡ್ತೀನಿ. ಸೊ ಇವತ್ತಿನ ಬ್ಲಾಗ್ ಒಂದು ಸ್ವಲ್ಪ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೋದು. ಸೊ ಎಲ್ಲೂ ಸ್ಕಿಪ್ ಮಾಡಬೇಡಿ ನನ್ನ ವೀಡಿಯೋನ ಅಂತ ಹೇಳ್ತೀನಿ. ಯಾವ ಕೆಲಸಗಳು ಮಾಡೋದು ತುಂಬ ಕಷ್ಟ. ಸೊ ಯೂಟ್ಯೂಬ್ ಅಂದರೆ ವೀಡಿಯೋಸ್ ಮಾಡಬೇಕು ಅಂದರೆ ಮನೆ ಕೆಲಸ ವೀಡಿಯೋಸ್ ಮಾಡೋ ಹಂಗಿದ್ರೆ ಫೈನ್, ಎಲ್ಲ ಮಾಡ್ಬೋದು. ಬಟ್ ನನಗೇನಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ರಿಸ್ಕ್ ಆಗ್ತಾಯಿದೆ. ಅಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಧ್ಯ ಮಧ್ಯೆ ಒಂದೊಂದು ವೀಡಿಯೋನ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಇನ್ನು ಗಣೇಶ ಹಬ್ಬ ಬಂತಲ್ಲ, ಸೊ ಬಟ್ಟೆ ಸ್ಟಿಚಿಂಗ್ ಬೇರೆ ಜಾಸ್ತಿ ಇದೆ. ಅದರಲ್ಲಿ ಈಗ ನನಗೆ ಸ್ವಲ್ಪ ಹುಷಾರು ತಪ್ಪಿರೋದ್ರಿಂದ ಯಾವ ವೀಡಿಯೋಸು ಶೇರ್ ಮಾಡೋಕ್ಕಾಗ್ತಾಯಿಲ್ಲ. ಸೊ ಎಷ್ಟೊಂದು ವೀಡಿಯೋಸ್ ಇದೆ ಎಡಿಟ್ ಮಾಡಿ ಹಾಕೋದು, ಬಟ್ ಸೀರಿಯಸ್ಸಾಗಿ ಆಗ್ತಾನೇ ಇಲ್ಲ ಮಾಡಿ ಹಾಕೋದಕ್ಕೆ. ತುಂಬ ಅಂದರೆ ಕೋಲ್ಡ್ ಜಾಸ್ತಿ ಆಗಿದೆ ಮತ್ತು ಕೆಮ್ಮು ಜಾಸ್ತಿ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ಸೊ ಪಾಪ ಸುಮಾರು ಜನ ಕಮೆಂಟ್ಸ್ ಹಾಕ್ತಾಯಿದ್ರು. ನಾನು ಅಲ್ಲಲ್ಲಿ ಶಾರ್ಟ್ಸ್ ವೀಡಿಯೋವನ್ನು ಹಾಕ್ತಾಯಿದ್ನಲ್ಲ, ಸೊ ಅಕ್ಕ ಹಸುಗಳ್ದು ವೀಡಿಯೋನ ಶೇರ್ ಮಾಡಿ ಅಂತ ಕೇಳಿದ್ರು. ನನ್ನ ವೀಡಿಯೋದಲ್ಲಿ ಜಾಸ್ತಿ ನಮ್ಮ ಹಸುಗಳ ಬಗ್ಗೆನೇ ತುಂಬ ಜನ ಕೇಳೋದು. ಸೊ ಇವತ್ತು ಹಸುಗಳ ಬಗ್ಗೆ ಒಂದು ಸ್ವಲ್ಪ ಶೇರ್ ಮಾಡೋಣ, ನಮ್ಮ ಹಸುಗಳ ಮನೇಲಿ ಏನೇನು ಚೇಂಜಸ್ ಆಗಿದೆ ಅನ್ನೋದನ್ನು ಶೇರ್ ಮಾಡೋಣ. ಹಸುಗಳ ಮನೆಗೆ ಹೋಗ್ತಾ ಹಾಗೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಯಾಕಂದರೆ ಆಚೆ ಮಕ್ಕಳು ಫೋನ್ ನೋಡ್ತಾ ಇದ್ದಾರೆ, ಕಾಪಿರೈಟ್ ಕಂಟೆಂಟ್ ಬಂದ್ಬಿಡುತ್ತೆ. <laughs> ಅದಕ್ಕೇ ಸ್ವಲ್ಪ ಆಚೆ ಹೋದ್ಮೇಲೆ ಆಮೇಲೆ ಮನೆ ಮುಂದೆ ಇರೋರು ಪಾಪ ಈಗಿನ ಮಿಷಿನ್ ಹಾಕಿದ್ದಾರೆ, ಹಸುಗಳ್ಗೆ ಹಾಲು ಕರಿತಾರೆ. ಅವರೆಲ್ಲ ಒಂದು ಸ್ವಲ್ಪ ಲೇಟ್ ಹಾಲು ಕರಿಯೋದು, ನಾವು ಸ್ವಲ್ಪ ಬೇಗ ಕರೆದು ಬಿಡ್ತೀವಿ. ಸೊ ಇವತ್ತು ಒಂದು ಸ್ವಲ್ಪ ಬಿಸಿಲಿದೆ, ಈ ದಿವಸ ಅಷ್ಟೊಂದು ಬಿಸಿಲಿದ್ದಿಲ್ಲ. ನೋಡ್ಬೋದು ನಮ್ಮ ಹಸುಗಳನ್ನ. ಸೊ ಬ್ಯಾಕ್ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ. ಏನು ಬದಲಾವಣೆ ಆಗಿದೆ ಅಂದರೆ ನೀವು ನೋಡ್ಬೋದು.
ಸೊ ಈ ಹಸ ರೀಸೆಂಟಾಗಿ ಕರು ಹಾಕಿತ್ತಲ್ಲ, ಹೆಣ್ಗರು ಹಾಕಿತ್ತಿದ್ದು ನಾವು ಕೊಟ್ಬಿಟ್ಟು ಇದೀಗ ಈ ಹಸು ಬಂದ್ಬಿಟ್ಟು ಹಾಲು ಡ್ರೈ ಮಾಡ್ತಾಯಿದ್ದೀವಿ ಇದನ್ನು. ಇನ್ನೊಂದು 1.5 ಮಂತ್ ಇದು ಕರು ಹಾಕುತ್ತೆ. ಏನು ಬದಲಾವಣೆ ಆಗಿದೆ ನನ್ನ ರೆಗ್ಯುಲರ್ ವ್ಯೂವರ್ಸ್ ಕರೆಕ್ಟಾಗಿ ಹೇಳ್ತಾರೆ. ಇದು ಬಂದ್ಬಿಟ್ಟು ಹೊಸ್ದಾಗಿ ತಂದಿದ್ದೀವಿ ಹಸುನ, 1 ವೀಕ್ ಆಯ್ತು ಅಷ್ಟೇ. ಮತ್ತು ಇದು ಇಲ್ಲಿ ಈ ಹಸಿನ ಜಾಗದಲ್ಲಿ ಆ ಹಸ ಇತ್ತು. 2 ಹಸುಗಳು ಮಾರಿಬಿಟ್ಟಿದ್ದೀವಿ ನಾವು. ಯಾಕಂದರೆ ಹಸುಗಳಲ್ಲಿ ಇಷ್ಟೇ ಅಂತ ಹೇಳೋಕ್ಕಾಗಲ್ಲ. ಕೆಲವೊಂದು ಸತಿ ಇತ್ತೀಚೆಗೆ ನಾವು ಒಂದು ಹಸಿನಲ್ಲಿ ಯಾಮಾರ್ಬಿಟ್ವಿ, ಒಂದು ಹಸಿನಲ್ಲಿ ಲಾಸು ಆಗೋಯ್ತು. ನಮಗೆ ಗೊತ್ತಿಲ್ಲದೆ ನಾವು ಮಾಡಿದ್ದು ಒಂದು ಮಿಸ್ಟೇಕ್ ಏನಂತಂದರೆ, ತಂದಿದ ತಕ್ಷಣ ಕೈಯಲ್ಲಿ ಹಾಲು ಕರಿಬೇಕಾಗಿತ್ತು. ನಮ್ಗೆ ಒಂದು 20 ಲೀಟ್ರ್ ಹಾಲು ಕೊಡುತ್ತೆ ಅಂತ ಅಂದ್ಕೊಂಡಿದ್ವಿ. ಸೊ ನಾವು ಕ್ಲೀನಾಗಿ ಅಬ್ಸರ್ವ್ ಮಾಡ್ಕೊಂಡಿಲ್ಲ, ಮಿಷಿನ್ ಹಾಕ್ತಾಯಿದ್ವಿ. ನೋಡಿದ್ರೆ ಆಟೋಮೆಟಿಕ್ ಹಾಲು ಫುಲ್ಲು ಡೌನ್ ಆಗೋಯ್ತು. ಸೊ ಈ ಥರ ಆದರೆ ನಮಗೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು, ಸೊ ಇಲ್ಲೊಂದು ಹಸು ಅಲ್ಲಿ ಮೂಲೆಯಲ್ಲಿ ಒಂದು ವೈಟ್ ಕಲರ್ ಹಸು ಇತ್ತಲ್ಲ, ಅದನ್ನು ಮಾರಿದ್ದೀವಿ. ಆಮೇಲೆ ಇಲ್ಲೊಂದು ಬ್ಲ್ಯಾಕ್ ಕಲರ್ ಒಂದು ಇತ್ತು, ಸೊ ಅದನ್ನು ಮಾರಿದ್ವಿ. ಮತ್ತು ಇದು ಬಂದ್ಬಿಟ್ಟು ಹೊಸ್ದಾಗಿ ತಂದಿರೋದು. ಇದು ಓಕೆ, ಈ ಹಸು ಚೆನ್ನಾಗಿ ಹಾಲು ಕೊಡ್ತಾಯಿದೆ. ಇದು ಹೊಸ್ದಾಗಿ ತಂದಿದೆ, 1 ಮಂತ್ ಆಯಿತು. ಸೊ ಇಲ್ಲಿದ್ದಿದ್ದ ಹಸುನ ಮಾರಿದ್ದೀವಿ. ಒಟ್ಟು ನಮ್ಮ ಮನೇಲಿ 7 ಹಸು ಇತ್ತಲ್ಲ, ಸೊ 2 ಮಾರಿಬಿಟ್ಟು ಒಂದು ತಂದಿದ್ದು. ಇದು ಈ ಹಸುನೇ ನಾವು ಒಂದು ತಂದಿರುವಂಥದ್ದು. ಸೊ ಈ ರೀತಿ ಆಯಿತು ನಮ್ಮ ಹಸುಗಳು. ಸ್ವಲ್ಪ ಬದಲಾವಣೆ ಎಲ್ಲ ಮಾಡಿದ್ದೀವಿ, ಸಾಕು ಅಂತ ಅಂದ್ಬಿಟ್ಟು ಇಷ್ಟರಲ್ಲೇ ಮೇಂಟೈನ್ ಮಾಡೋಣ ಅಂತ. ಇದು ಓಕೆ. ಈಗ ಅಂದರೆ 1 ವೀಕ್ ಆಯ್ತು ಇದು ತಂದು. ಹಾಲು ಕೊಡ್ತಾ ಇದೆ, ಚೆನ್ನಾಗಿ ಕೊಡ್ತಾ ಇದೆ. ಇದ್ರದ್ದು ಪ್ರೈಸ್ ಬಂದ್ಬಿಟ್ಟು 85,000 ಇದು. ಎಲ್ಲರೂ ಅಯ್ಯೋ ಇಷ್ಟೊಂದು ಕಾಸ್ಟ್ಲಿ ಹಸು ತರಬೇಕಾ ಅಂತಂದರು. ನಾವು ಅಂದರೆ ಹೇಗೆ ಅಂದರೆ, ನಾವು ಎಷ್ಟು ಅಮೌಂಟ್ ಕೊಡ್ತೀವೋ ಅದ್ರ ಮೇಲೆ ಡಿಪೆಂಡ್. ಈಗ ನಾವು 85,000 ಕೊಟ್ಟು ಹಸು ತಂದಿದ್ದೀವಿ ಅಂದರೆ ಹಾಲು ಹಾಗೆ ಇರುತ್ತಲ್ವ. ಸೊ ನಮ್ಮ ವ್ಯೂವರ್ಸ್ ಗೊತ್ತಾಗುತ್ತೆ, ಕಮೆಂಟ್ ಹಾಕಿ ಎಷ್ಟು ಹಾಲು ಕೊಡ್ಬೋದು ಈ ಹಸು ಅಂತ ಅಂದ್ಬಿಟ್ಟು. ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ ಎಷ್ಟು ಈ ಹಸು ಹಾಲು ಕೊಡುತ್ತೆ ಅಂತ. ಸೊ ಅದಕ್ಕೋಸ್ಕರ ನಾವು ಹೆಚ್ಚಿಗೆ ಅಮೌಂಟ್ ಹಾಕಿ 2 ಹಸಿನ ಅಮೌಂಟು ಒಂದೇ ಹಸುಗೆ ಹಾಕಿ ತಂದಿರೋವಂಥದ್ದು. ಆ 2 ಹಸು ನಾವು ಮಾರಿದ್ದು ನಿಯರ್ಲಿ 90,000 ಮಾರಿದ್ವಿ. ಒಂದು ಹಸು ಫಲ ನಿಲ್ತಾ ಇದ್ದಿಲ್ಲ, ಸೊ ಅದೊಂದು ಮಾರಿದ್ವಿ. ಮತ್ತು ಇನ್ನೊಂದು ಅದೇ ಹಾಲು ಇದ್ಕೊಂಡಂಗೆ ಡೌನ್ ಆಯಿತು. ಸೊ ಈಗ ಆದರೆ ನಮ್ಮ ಕಮಿಟ್ಮೆಂಟ್ಸ್ಗೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು ಸೊ ಮಾರಿಬಿಟ್ಟು 2 ಹಸು ಮಾರಿಬಿಟ್ಟು ಇದೊಂದು ಹಸು ತಂದಿದ್ದು. ಇದು ಅರೌಂಡ್ 85,000ಗೆ ತಂದಿರುವಂಥ ಹಸು. ಸೊ ಇದು ಅಪ್ಡೇಟ್, ಸ್ಮಾಲ್ ಅಪ್ಡೇಟ್ ಕೊಟ್ಟೆ ನಮ್ಮ ಹಸುಗಳ ಬಗ್ಗೆ. ಸೊ ಎಲ್ಲರೂ ಕೇಳ್ತಾಯಿದ್ರು ಅಂತ ಅಂದ್ಬಿಟ್ಟು ಇದು ಇನ್ನೇನು ಡ್ರೈ ಮಾಡ್ತಾಯಿದ್ದೀವಿ ಈಗ. ಸೊ ಇದು ಒಳ್ಳೆಯ ಹಸುನೇ, ತಂದು ಆಲ್ಮೋಸ್ಟ್ 2 ಇಯರ್ಸ್ ಆಗ್ತಾ ಬಂತು ಇದೂ. ಇದು ಸುಮಾರು ವರ್ಷದ ಹಸು ನಮ್ಮ ಮನೇಲಿ. ಇದು ನಮ್ಮ ಮನೆಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಮ್ಮ ಮನೆ ಲಕ್ಷ್ಮಿ ಇದು ಅಂತ. ಸೊ ಇದಕ್ಕೆ <laughs> ವಯಸ್ಸಾಯಿತು. ನೆಕ್ಸ್ಟ್ ಇದರಲ್ಲಿ ಬದಲಾಯಿಸ್ಕೊಳೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕಂದರೆ ಮೆತ್ಯು ಕಾಲು ಬಿದ್ದೋಗಿದೆ ಇದು. ಪಾಪ ಅದಕ್ಕೆ ನಡೆಯೋಕ್ಕಾಗಲ್ಲ, ಕುಣ್ತಾನೆ ಇರುತ್ತೆ. ಆ್ಯಕ್ಚುಲಿ ಡಾಕ್ಟ್ರ್ ಹೇಳಿದ್ರು ಸ್ವಲ್ಪ ಆಚೆ ಎಲ್ಲ ಕಟ್ಟಾಕಿ, ಮೆತ್ತು ಕಾಲು ಬಿದ್ದಿದೆ, ಔಷಧಿ ಎಲ್ಲ ಬರ್ಕೊಟ್ಟಿದ್ದಾರೆ, ಹಾಕ್ತಾಯಿದ್ದಾರೆ ಹಸ್ಬೆಂಡು. ಸೊ ತ್ಯಾವ ಇರಬಾರ್ದು ಅಂತ. ಏನೂ ಮಾಡೋಕ್ಕಾಗಲ್ಲ. ತ್ಯಾವ ಅಂದರೆ ಸಗಣಿ ಇಡ್ತದೆ. ಸಗಣಿ ಇಟ್ಟ ತಕ್ಷಣ ನಾವು ಕ್ಲೀನ್ ಮಾಡಿಲ್ಲ ಅಂದರೆ ನೊಣಗಳು ಜಾಸ್ತಿ ಆಗುತ್ತೆ. ಆ ನೊಣಗಳಿಂದ ಕಾಯಿಲೆ ಬರೋ ಚಾನ್ಸಸ್ ಇರುತ್ತಲ್ವ. ಸೊ ಏನೂ ಮಾಡೋಕ್ಕಾಗಲ್ಲ. ಸ್ವಲ್ಪ ಮೆಡಿಸಿನ್ಸ್ ಹಾಕ್ಕೊಂಡು ನಾವು ಕ್ಯೂರ್ ಮಾಡ್ಕೊತಾ ಇದೀವಿ, ಎಲ್ಲ ವಾಸಿ ಮಾಡ್ಕೊತಾ ಇದ್ದೀವಿ. ತುಂಬ ಮೆತ್ತು ಕಾಲು ಬಿದ್ದೋಗಿದೆ ಪಾಪ ಅದಕ್ಕೆ. ಸೊ ಆಚೆ ಕಟ್ಟಾಕಬೇಕು, ಏನಂದರೆ ಆಚೆ ಕಟ್ಟಾಕಬೇಕು, ಹೊಡ್ಕೊಂಬರ್ಬೇಕು. ಸೊ ಈ ರೀತಿ ಆದಷ್ಟು ಈ ಹಸಿನ ಸ್ವಲ್ಪ ನಾವು ಮೈಯು ತೊಳೀತಾ ಇಲ್ಲ, ಅವಾಯ್ಡ್ ಮಾಡ್ತಾಯಿದ್ದೀವಿ. ವೀಕ್ಲಿ ಒಂದು ಟ್ವೈಸು ಹಂಗೆ ಎಲ್ಲೆಲ್ಲಿ ಸಗಣಿ ಮೆತ್ಕೊಂಡಿದೆ ಅಲ್ಲೊಂಚೂರು ನೀರು ಬಿಡ್ತಾಯಿದ್ದೀವಿ ಅಷ್ಟೇ, ಕಾಲಿಗೆ ಬಿಡ್ತಾಯಿಲ್ಲ. ಸೊ ಹಸು ಕರು ಹಾಕಿದ್ಮೇಲೂ ಒಳ್ಳೆ ಹಾಲು ಕೊಡ್ತಾಯಿದೆ. ಸೊ ನಮ್ಮ ವ್ಯೂವರ್ಸ್ಗೋಸ್ಕರ ನೀವು ನೋಡ್ಬೋದು. ಈ ಹಸುಗೂ ಒಂದು 3 ಮಂತ್ಸ್ ಆಗಿದೆ. ಸೊ ಕ್ಲೈಮೇಟ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಒಂದು ಸ್ಮಾಲ್ ಅಪ್ಡೇಟು. ಸೊ ಏನಾನ ಹಸುಗಳ ಬಗ್ಗೆ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಖಂಡಿತ ತಿಳಿಸ್ಕೊಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ತುಂಬ ಆಸೆ ನಮ್ಮ ಹಸುಗಳ ಬಗ್ಗೆ, ಅಂದರೆ ನಮ್ಮ ಹಸುಗಳು ಅಂತಲ್ಲ, ಹಸುಗಳ ಬಗ್ಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ಸ್ ಕೊಡಬೇಕು ಅಂದರೆ ನನಗೆ ತುಂಬ ಇಷ್ಟ. ಯಾಕಂದರೆ ನಾವು ಕಲ್ತಿರೋದು ಕೆಲವರಿಗೆ ತಿಳಿಸೋದ್ರಲ್ಲಿ ಏನು ತಪ್ಪೇನಿಲ್ವಲ್ಲ. ಸೊ ಅದಕ್ಕೆ ಇದು ಒಂದು ಸ್ಮಾಲ್ ಅಪ್ಡೇಟ್ ಕೊಟ್ಟೆ. ಇಷ್ಟ ಆಗಿದ್ದರೆ ಒಂದು ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಅನಿಸಿಕೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತೀನಿ. ಸುಮಾರು ಜನ ಅನ್ಕೊತಾರೆ, ಅಕ್ಕ ವೀಡಿಯೋಸೇ ಆಗ್ತಾಯಿಲ್ಲ, ಯಾವಾಗಲೂ ಅಪರೂಪಕ್ಕೆ ಆಗ್ತಂತ. ಸೀರಿಯಸ್ಸಾಗಿ ಆಗ್ತಾಯಿಲ್ಲ ನನಗೆ. ಆದಷ್ಟು ಬೇಗ ಫ್ರೀ ಮಾಡಿಕೊಂಡು ವೀಡಿಯೋಸ್ನ ಶೇರ್ ಮಾಡ್ತೀನಿ. ಸ್ವಲ್ಪ ಗಣೇಶ ಹಬ್ಬ ಎಲ್ಲ ಕಲೀಲಿ, ಯಾಕಂದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಬಟ್ಟೆ ಸ್ಟಿಚಿಂಗ್ ಇದೆ. ನಾನು ನೈಟ್ ಒಂದು 11 ಓ ಕ್ಲಾಕ್ವರೆಗೂ ಸ್ಟಿಚ್ ಮಾಡ್ತೀನಿ, 11, 12. ಸೊ ಈ ರೀತಿ ಎಲ್ಲ ಸ್ವಲ್ಪ ಮೈಗ್ರೇನ್ ಇರೋದ್ರಿಂದ ಜಾಸ್ತಿ ನಿದ್ದೆ ಕೆಡೋಕ್ಕೂ ಆಗಲ್ಲ. ಸೊ ಈ ರೀತಿ ಇದೆ, ವರ್ಕ್ ಪ್ರೆಷರ್ ಜಾಸ್ತಿ ಇದೆ. ಸೊ ಓಕೆ, ಗಣೇಶ ಹಬ್ಬ ಎಲ್ಲ ಕಲೀಲಿ, ಆಮೇಲೆ ರೆಗ್ಯುಲರ್ ಆಗಿ ವಿಡಿಯೋನ ಶೇರ್ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇದಾಗಿತ್ತು ಇವತ್ತಿನ blog. Thank you for watching my channel.